ನಮಸ್ಕಾರ, ಸ್ವಾಗತ ಮಾಡ್ತಾ ನಮ್ದು ಕೆ ಟಿ ಸಿ ಅಂದ್ರೆ Kesaria Textile Company. ಸ್ನೇಹಿತರೆ, ಇವತ್ತು ನಾವು ತಗೊಂಬಂದಿದ್ದೀವಿ ಸೂಟ್ ಅಂದ್ರೆ ಅನ್ಸ್ಟಿಚ್. ನಿಮಗೆ ರೆಡಿಮೇಡ್ ಅಂದ್ರೆ ರೆಡಿಮೇಡ್ ಅಲ್ಲಿ ನಿಮಗೆ ಕುರ್ತೀಸ್ ಈ ತರ ಸಿಕ್ಕತ್ತೆ. ಆದ್ರೆ ಇದು ಅನ್ಸ್ಟಿಚ್ ಸೂಟ್ ಅಂದ್ರೆ ಸ್ಟಿಚ್ ಮಾಡೋದು. ಅದರಲ್ಲಿ ನಿಮಗೆ ಕಾಟನ್ ಬಟ್ಟೆ ಮೇಲೆ ನಿಮಗೆ ಇವಾಗ ಮುಂದೆಗಳು ಸೀಸನ್, ಅದೇ ಸಮರ್ ಸೀಸನ್ ಇದೆ, ಮದುವೆಗಳು ಸೀಸನ್ ಇದೆ, ನಿಮಗೆ ಪಾರ್ಟಿ ವೇರ್, ಡೈಲಿ ವೇರ್ ಎಲ್ಲ ತರದ್ದು ಸೂಟ್ ಕಾನ್ಸೆಪ್ಟ್ ನಮ್ಮ Kesaria Textile Company ನಿಮಗೆ ಬರೀ ಒನ್ ಥರ್ಟಿ ನೈನ್ ಅಂದ್ರೆ ನೂರ ಮೂವತ್ತೊಂಬತ್ತು ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಿಮಗೆ ನೂರ ಐವತ್ತು, ನೂರ ಎಪ್ಪತ್ತು, ನೂರ ಎಪ್ಪ ಇನ್ನೂರು, ಇನ್ನೂರ ಐವತ್ತು ಎಲ್ಲ ರೇಂಜ್ನಲ್ಲಿ ನಿಮಗೆ ಐನೂರು ರೂಪಾಯಿ, ಎರಡು ಸಾವಿರವರೆಗೂ ನಮ್ಮ ಕಡೆ ಸೂಟ್ ಅಲ್ಲಿ ಅಂದ್ರೆ ಡ್ರೆಸ್ ಮೆಟೀರಿಯಲ್ ಕಲೆಕ್ಷನ್ ನಿಮಗೆ ಸಿಕ್ಕತ್ತೆ. ನೋಡ್ಬೋದು, ಇಲ್ಲಿ ನಾವು ಡಮಿಗೆ ಕೆಲವು ಸ್ಯಾಂಪಲ್ ಹಾಕಿದ್ದೀನಿ. ನೋಡ್ಬೋದು, ಇಲ್ಲಿ ವರ್ಕ್ ಅಲ್ಲಿ ಇದೆ, ಎಂಬ್ರಾಯ್ಡಿ ವರ್ಕ್ ಇದೆ, ಸಿರೋಸ್ಕಿ ವರ್ಕ್ ಇದೆ, ಡೆಲಿವರಿ ಪ್ರಿಂಟೆಡ್ ಇದೆ, ಡಿಜಿಟಲ್ ಪ್ರಿಂಟೆಡ್ ಎಲ್ಲ ತರದ್ದು ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಫ್ಯಾಬ್ರಿಕ್ ಅಲ್ಲಿ ತುಂಬಾ ವೆರೈಟೀಸ್ ನಮ್ಮ ಸೂಟ್ ಅಲ್ಲಿ ನಿಮಗೆ ಡ್ರೆಸ್ ಮೆಟೀರಿಯಲ್ಸ್ ಅಲ್ಲಿ ನಿಮಗೆ ಸಿಕ್ಕದೆ. ಯಾಕಂದ್ರೆ Kesaria Textile Company Surat ದಲ್ಲಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇಲ್ಲಿ ನಿಮಗೆ ವುಮೆನ್ಸ್ದು ಆಲ್ ಐಟಮ್ಸ್ ಅಂದ್ರೆ saris, kurtis, dress material, blouse piece, petticoat, fall, ಅಸ್ತರ್, ಲೆಹಂಗಾ, gown ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಒಂದೇ ಜಾಗದಲ್ಲಿ ಸಿಗೋದು. ಇವಾಗ ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ವಿ ನಿಮಗೆ ಡ್ರೆಸ್ ಮೆಟೀರಿಯಲ್ ಅಂದ್ರೆ ಅನ್ಸ್ಟಿಚ್ ಸೂಟ್. ಇವಾಗ ಡೆಲಿವರಿ ಪ್ರಿಂಟೆಡ್ ಅಲ್ಲಿ ನೀವು ನೋಡಬಹುದು, ಫುಲ್ ಕಾಟನ್ ಫ್ಯಾಬ್ರಿಕ್ ಮೇಲೆ ಗ್ಯಾರಂಟೆಡ್ ಫ್ಯಾಬ್ರಿಕ್ ಇರುತ್ತೆ, ಯಾವ್ದು ಕಂಪ್ಲೇಂಟ್ ಬರಂಗಿಲ್ಲ. ಈ ತರ ನಿಮಗೆ ಡೈಲಿ ರಫ್ ಯೂಸ್ ಮಾಡಬಹುದು. ಈ ತರ ನಿಮಗೆ ಬಟ್ಟೆ ಸಿಕ್ಕೋದು ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಚೆಕ್ಸ್ ತರ ಡಿಸೈನ್ಸ್ ಇದೆ, ಮಲ್ಟಿ ಕಲರ್ ಅಲ್ಲಿ ನಿಮಗೆ ನೋಡಬಹುದು ಕಾನ್ಸೆಪ್ಟ್. ನೆಕ್ ಹತ್ರ ಸಿಂಪಲ್ ಆಗಿ ಒಂದು ಬಟನ್ ಕಾನ್ಸೆಪ್ಟ್ ಹಾಕಿ ಸಮೋಸ ಬಟ್ಟೆ ಈ ತರ ನಿಮಗೆ ಲೇಸ್ ಕಾನ್ಸೆಪ್ಟ್ ಇದೆ. ಬಾಟಮ್ ನಲ್ಲಿ ನೋಡಬಹುದು ಡಿಫ್ರೆಂಟ್ ಆಗಿ ಸುಮ್ಮನೆ ಒಂದು ಡಿಸೈನ್ಸ್ ಮಾಮೂಲಿ ನಿಮಗೆ ಈ ತರ ಸಿಂಪಲ್ ಆಗಿ ಡಿಸೈನ್ಸ್ ಇದೆ. ಅದ್ರ ಕೂಡ ಬಾಟಮ್ ನೋಡಿದ್ರೆ ಬಾಟಮ್ ನಿಮಗೆ ಈ ತರ ಕಾಂಟ್ರಾಸ್ಟ್ ಬಾಟಮ್ ಕಾಣಿಸೋದು. ಈ ತರ ನಿಮಗೆ ಸೇಮ್ ನಿಮಗೆ ಟೋನ್ ಟು ಟೋನ್ ಬಾಟಮ್ ಇರುತ್ತೆ, ಬಟ್ ಡಿಸೈನ್ಸ್ ಗಳು ನಿಮಗೆ ಈ ತರ ಚೇಂಜ್ ಇರುತ್ತೆ. ಅಂದ್ರೆ ಇದು ಟಾಪ್ ಅಂಡ್ ಬಾಟಮ್ ಬಿಟ್ ಬಟ್ಟೆದು ನಾವು ನಿಮಗೆ ಹೇಳ್ತೀವಿ ಮೀಟರ್ ಅಂದ್ರೆ ನಿಮಗೆ ಎರಡೂವರೆ ಎರಡೂವರೆ ಮೀಟರ್ ಟಾಪ್ ಅಂಡ್ ಬಾಟಮ್ ಇರುತ್ತೆ. ಎರಡು ಕಾಲ್ ನಿಮಗೆ ಫುಲ್ ದುಪಟ್ಟಾಸ್ದು ಲೆಂತ್ ಇರುತ್ತೆ. ನೋಡ್ಬೋದು ನಿಮಗೆ ದುಪಟ್ಟಾಸು ತುಂಬಾ ಚೆನ್ನಾಗಿದೆ, ಫುಲ್ ಲೆಂತ್ ಪ್ರಾಪರ್ ಲೆಂತ್ ಅಲ್ಲಿ ನಿಮಗೆ ದುಪ್ಪಟ್ಟ ಸಿಕ್ಕೋದು ಈ ತರ ನಿಮಗೆ. ಅಂದ್ರೆ ಇದು ಕಾಟನ್ ವೇರ್ ಡೈಲಿ ಯೂಸ್ಗೆ ಮಾಡೋದು ಅಂದ್ರೆ ಇವಾಗ ನಿಮಗೆ ವುಮೆನ್ಸ್ ಅಲ್ಲಿ ನಿಮಗೆ ಈ ತರ ನಿಮಗೆ ಫುಲ್ ಪ್ರಾಪರ್ ಲೆಂತ್ ಅಲ್ಲಿ ನಿಮಗೆ ದುಪ್ಪಟ್ಟ ಸಿಗೋದು. ಫುಲ್ ನಿಮಗೆ ಎರಡು ಕಾಲ್ ಮೀಟರ್ ಈ ತರ ನಿಮಗೆ ಪ್ರಾಪರ್ ಲೆಂತ್ ಅಲ್ಲಿ ನಿಮಗೆ ಫುಲ್ ತ್ರೀ ಪೀಸ್ ಕಾನ್ಸೆಪ್ಟ್. ಅದರಲ್ಲಿ ನೀವು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇದೀನಿ ನಿಮಗೆ ಸ್ವಲ್ಪ ಡಾರ್ಕ್ ಕಲರ್ ಕಾನ್ಸೆಪ್ಟ್ ಅಲ್ಲಿ ಇದೆ, ಇದನ್ನು ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಈ ತರ ಅನ್ಸ್ಟಿಚ್ ನಲ್ಲಿ ಸೊ ನೋಡ್ಬೋದು, ಸೇಮ್ ಕಾನ್ಸೆಪ್ಟ್ ರೆಡಿ ಇರುತ್ತೆ. ಇದು ನಿಮಗೆ ಟಾಪ್ ಸೈಡ್ ಬರೋದು, full all over foil print with multi colour ನಿಮಗೆ ಪ್ರಿಂಟೆಡ್ ಡಿಸೈನ್ಸ್ ಇದೆ. ಅದರಲ್ಲಿ ನಿಮಗೆ ಕಲರ್ ಕೂಡ ಡಿಸೈನ್ಸ್ ಇನ್ನೂ ಸಿಕ್ಕತ್ತೆ. ಇದು ಓನ್ಲಿ ಫಾರ್ ನಿಮಗೆ ಕೆಲವು ಸ್ಯಾಂಪಲ್ ತೋರಿಸ್ತೇನೆ. ಅದರಲ್ಲೂ ಬಾಟಮ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೋಡ್ಬೋದು ನಿಮಗೆ ಬಾಟಮ್ ಅಂದ್ರೆ ಕಾಂಟ್ರಾಸ್ಟ್ ಬಾಟಮ್ ತರ ನಿಮಗೆ ಲುಕ್ ಕಾಣಿಸುತ್ತೆ ಈ ತರ. ಅವ್ರ ಜೊತೆ ನಿಮಗೆ ಈ ತರ ಸೇಮ್ ನಿಮಗೆ ಟೋನ್ ಟು ಟೋನ್ ಅಂದ್ರೆ ಸ್ವಲ್ಪ ಮಲ್ಟಿ ಕಲರ್ ನಿಮಗೆ ದುಪ್ಪಟ್ಟ ಸಿಕ್ಕೋದು ಸೇಮ್ ನಿಮಗೆ ಈ ತರ ಲೆಂತ್ ಅಲ್ಲಿ. ಈ ತರ ನಿಮಗೆ ದುಪ್ಪಟ್ಟಾಸ್ ಜೊತೆ ನಿಮಗೆ ಫುಲ್ ಪ್ರಿಂಟೆಡ್ ಸೇಮ್ ನಿಮಗೆ ಯಾವ ತರ ಫ್ಲವರ್ ಪ್ರಿಂಟ್ ಇದೆ ಅದೇ ತರ ನಿಮಗೆ ದುಪ್ಪಟ್ಟಾಸ್ ಅಲ್ಲಿ ನಿಮಗೆ ಫುಲ್ ಆಲ್ ಓವರ್ ಪ್ರಿಂಟೆಡ್ ನಲ್ಲಿ ನಿಮಗೆ ಈ ತರ ದುಪ್ಪಟ್ಟಾಸ್ ಜೊತೆ ನಿಮಗೆ ಇರೋದು. ನೆಕ್ಸ್ಟ್ ಇವಾಗ ಪ್ಯಾಟರ್ನ್ ತೋರಿಸ್ತಾ ಇದೀನಿ ನಿಮಗೆ ಕಾಟನ್ ಫ್ಯಾಬ್ರಿಕ್ ಮೇಲೆ ಇನ್ನೂ ಒಂದು ಡಿಜಿಟಲ್ ಪ್ರಿಂಟೆಡ್ ತುಂಬಾ ಚೆನ್ನಾಗಿದೆ. ನೋಡಬಹುದು ನಿಮಗೆ ಫುಲ್ ಬಾಟಮ್ ಅಲ್ಲಿ ವೇರ್ ತುಂಬಾ ಚೆನ್ನಾಗಿದೆ. ಫುಲ್ ಈ ತರ ನಿಮಗೆ digital full design dark colour concept ಅಲ್ಲಿ ಕೊಟ್ಟಿದೆ. ಆಮೇಲೆ ಸ್ವಲ್ಪ ಲೈಟ್ ಶೇಡ್ ಅಂದ್ರೆ white colour, red colour, multi colour ಈ ತರ ನಿಮಗೆ ಓನ್ಲಿ ಫಾರ್ ಫ್ರಂಟ್ ಅಲ್ಲಿ ಈ ತರ ಡಿಸೈನ್ಸ್ ಇದೆ.
ಆಲ್ ಓವರ್ ನೀವು ಡಿಸೈನ್ಸ್ ನೋಡಿದ್ರೆ ನಿಮಗೆ ಬ್ಯಾಕ್ ಸೈಡ್ ನಿಮಗೆ ಫುಲ್ ಗ್ರೀನ್ ಕಲರ್ ಈ ತರ ಕಾನ್ಸೆಪ್ಟ್ ಇರುತ್ತೆ ಸೈಡ್ ಅಲ್ಲಿ. ಅಂದ್ರೆ ಈ ತರ ನಿಮಗೆ ಟಾಪ್ ಅಂಡ್ ಬಾಟಮ್ ಅಲ್ಲಿ ನಿಮಗೆ ಕಾನ್ಸೆಪ್ಟ್ ಅಲ್ಲಿ ಡ್ರೆಸ್ ಮೆಟೀರಿಯಲ್ ಅಲ್ಲಿ ನಿಮಗೆ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಇದು ಬರೀ ನಾವು ತೋರಿಸ್ತಾ ಇದ್ದು ಬರೀ ಡೈಲಿ ವೇರ್ ಅಂದ್ರೆ ಯೂಸ್ ಆಗೋದು ಈ ತರ ಕಾಟನ್ ಫ್ಯಾಬ್ರಿಕ್ ಮೇಲೆ. ಅದರಲ್ಲಿ ನಿಮಗೆ ಹೆವಿ ಬೇಕು ಅಂದ್ರೆ ಹೆವಿ ವರ್ಕ್ದು ನಿಮಗೆ ನಾವು ತೋರಿಸ್ತೀವಿ. ನೋಡ್ಬೋದು ನಿಮಗೆ ಒಂದು ಡಮ್ಮಿಗೆ ಈ ತರ ನಿಮಗೆ ಕಾಟನ್ ಬಟ್ಟೆ ಮೇಲೆ ತುಂಬಾ ಚೆನ್ನಾಗಿದೆ. ಸ್ವಲ್ಪ party wear Swarovski work diamond touch up ಆಗಿದೆ, ವಿತ್ ಎಂಬ್ರಾಯ್ಡರಿ ವರ್ಕ್ ಕಲ್ಸ್ ಆಗಿದೆ. ನಿಮ್ಗೆ ನೋಡ್ಬೋದು ಆಲ್ ತರ ಬುಟ್ಟಿಸ್ ನಿಮಗೆ ಫುಲ್ ಕಾಟನ್ ಬಟ್ಟೆ ಮೇಲೆ. ಅವ್ರ ಜೊತೆ ದುಪ್ಪಟ್ಟಾನು ತುಂಬಾ ಚೆನ್ನಾಗಿದೆ ನೋಡ್ಬೋದು. ಫುಲ್ ವರ್ಕ್ ಸೇಮ್ ನಿಮ್ಗೆ ಯಾವ ತರ ದುಪ್ಪಟ್ಟ ಸಿಗುತ್ತೆ ಅದ್ರ ವರ್ಕ್ ಅಲ್ಲಿ ನಿಮ್ಗೆ ಈ ತರ ಸೇಮ್ ನಿಮ್ಗೆ ದುಪ್ಪಟ್ಟ ಸಿಕ್ಕೋದು ಫುಲ್. ಈ ತರ ನಿಮ್ಗೆ ಪಾರ್ಟಿ ವೇರ್ ಬೇಕು ಅಂದ್ರೆ ಪಾರ್ಟಿ ವೇರು ನಿಮ್ಗೆ ಇಲ್ಲಿ ಸಿಕ್ಕೋದು. ಅಂದ್ರೆ ಈ ತರ ನಿಮ್ಗೆ ಫುಲ್ ಯಾವ್ದು ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡುವಾಗ ನಿಮ್ಗೆ ಈ ತರ ಫುಲ್ ಸೆಟ್ ವೈಸ್ ಇರುತ್ತೆ. ಎಕ್ಸಾಂಪಲ್ ನಿಮ್ಗೆ ಇದರಲ್ಲಿ ಆರ್ ಕಲರ್, ಎಂಟು ಕಲರ್, ನಾಲ್ಕು ಕಲರ್ದು ಫುಲ್ ಯಾವ್ದು ಇರುತ್ತೆ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗುತ್ತೆ. ಸಿಂಗಲ್ ಪೀಸ್ ಸೆಲ್ಲಿಂಗ್ ಇಲ್ಲ, ಓನ್ಲಿ ಫಾರ್ ಬಿಸ್ನೆಸ್ ಪರ್ಪಸ್ಗೋಸ್ಕರ. ಸೊ ಸ್ನೇಹಿತರೆ, ಯಾವ್ದು ನಮ್ದು ವಿಡಿಯೋಸ್ ಈ ತರ ನೋಡ್ತಾ ಇದೀನಿ, ನಿಮಗೆ ಬಿಸ್ನೆಸ್ ಮಾಡಬೇಕಾಗಿ ಆಲ್ರೆಡಿ ಬಟ್ಟೆ ಬಿಸ್ನೆಸ್ ವ್ಯಾಪಾರ ಮಾಡ್ತಾ ಇದೀನಿ ಅಂದ್ರೆ ನಿಮಗೆ ಈ ತರ ಡ್ರೆಸ್ ಮೆಟೀರಿಯಲ್ದು ವೆರೈಟೀಸ್ ಬೇಕು ಅಂದ್ರೆ ನಮ್ಮ Kesaria Textile Companyಗೆ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕೆ ನಮ್ಮ ಶಾಪ್ ಅಡ್ರೆಸ್ ಇರೋದು three zero three one three zero three two B block, first floor, Millennium Textile Market, Kamela Darwaja, Ring Road, Surat, Gujarat. ನೀವು ಇಲ್ಲಿ ಬರ್ಬೋದು. ಇಲ್ಲಿ ನಿಮಗೆ ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಇಲ್ಲಿ ತೋರಿಸೋದು. ನಿಮಗೆ ಯಾವುದು ನಿಮಗೆ ಲೋಕಲ್ ಆಗುತ್ತೆ ಅದ್ರದ್ದು ನೀವು ಪರ್ಚೇಸ್ ಮಾಡ್ಬೋದು. ಬರೋಕೆ ಆಗಲ್ಲ ಅಂದ್ರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್. ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ನಮ್ಮ ಆನ್ಲೈನ್ ಟೀಮ್ ಯಾವ ಥರ ನಿಮಗೆ ಎಲ್ಲ ಡೀಟೇಲ್ಸ್ ನಿಮಗೆ ಬೈ ವಾಟ್ಸಪ್ಪಲ್ಲಿ ನಿಮಗೆ ಮೆಸೇಜ್ ಪಿ ಡಿ ಎಫ್ ಕಳ್ಸ್ಕೊಡ್ತಾರೆ. ಅದರಲ್ಲಿ ನೀವು ಸೆಲೆಕ್ಷನ್ ಮಾಡಿ ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಸಿ ಒ ಡಿ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಬಟ್ ಮಿನಿಮಮ್ ಆರ್ಡರ್ ಹತ್ತು ಸಾವಿರದಿಂದ ಹದಿನೈದು ಸಾವಿರವರೆಗೂ ಇರಬೇಕು, ಯಾಕಂದ್ರೆ ಒಂದು ಚಿಕ್ಕ ಪಾರ್ಸಲ್ ಆಗಕ್ಕೆ. ಅದಕ್ಕೋಸ್ಕರ ನೀವು ಆನ್ಲೈನ್ ಪರ್ಚೇಸ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ನೇಹಿತರೆ, ನಮ್ಮ ವಿಡಿಯೋಸ್ ಯಾರು ಹೊಸ ವ್ಯೂವರ್ಸ್ ನೋಡ್ತಾ ಇದೀಯ ಅಂದ್ರೆ ನಮ್ಮ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಯಾಕೆಂದ್ರೆ ಹೊಸ ಹೊಸ ಅಪ್ಡೇಟ್ ನಿಮಗೆ ಸಿಗ್ತಾನೂ ಇರುತ್ತೆ. ಎಲ್ಲ ವ್ಯೂವರ್ಸ್ಗೆ ವಿಡಿಯೋ ನೋಡೋರವ್ರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।